ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ಒಳ್ಳೆ ರೆಸಿಪಿ ಪುಂಡಿ ಪಲ್ಯ ಅಥವಾ ಹುಳಿ ಸೊಪ್ಪಿನ ಪಲ್ಯ. ಇದು ಉತ್ತರ ಕರ್ನಾಟಕದ ಕಡೆ ತುಂಬಾ ಇಷ್ಟಪಟ್ಟು ಮಾಡುವಂತಹ ರೆಸಿಪಿ. ನೋಡಿ, ಬೇಕಾಗಿರುವ ಸಾಮಗ್ರಿಗಳು ಹುಳಿ ಸೊಪ್ಪು ಅಥವಾ ಪುಂಡಿ ಸೊಪ್ಪು ಅಂತ ಹೇಳ್ತೀವಿ. ನೋಡಿ, ಪುಂಡಿ ಪಲ್ಯ ಸೊಪ್ಪು ಕೊಡಿ ಅಂದರೆ ಕೊಡ್ತಾರೆ. ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಬೌಲಷ್ಟು ಬೇಳೆ, ತೊಗರಿ ಬೇಳೆ. ನೋಡಿ, ಇಷ್ಟನ್ನು ನಾವು ಇವಾಗ ಕುಕ್ಕರ್ಗೆ ಹಾಕೋಬೇಕಾಗುತ್ತೆ. ಒಂದು ಬೌಲ್ ಬೇಳೆನ ನಾನು ತೊಳೆದು ಇಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ನಾವು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ ಹಾಕೊಂಡು ತಿಂದರೆ. ಸ್ವಲ್ಪ ಜೀರಿಗೆನ ಹಾಕೋಬೇಕು, ಬೆಳ್ಳುಳ್ಳಿ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 10 ಮೆಣಸಿನ್ಕಾಯಿ ಖಾರಕ್ಕೆ. ಇನ್ನೂ ಬೇಕಂದರೆ ನೀವು ಹಾಕೋಬೋದು, ಖಾರ ಬೇಕು ಅಂದರೆ. ಪುಂಡಿ ಸೊಪ್ಪು ನೋಡಿ, ಇಷ್ಟಾದರೆ ಸಾಕು. ನಮ್ಮನೆಗೆ ಇಷ್ಟು ಸಾಕು, ಇದೇ ಜಾಸ್ತಿ ಆಗೋಯ್ತು. ನೀವು ಇನ್ನು ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ನಾನು ಒಂದು ಚಿಕ್ಕ ಕುಕ್ಕರ್ಗೆ ಸೇರಿಸಿ ಸ್ವಲ್ಪನೇ ಒಂದು ಕಪ್ ಸಾಕು ನೀರು. ಒಂದು ಕಪ್ಪಷ್ಟು ನೀರನ್ನು ನಾನಿಲ್ಲಿ ಹಾಕಿಬಿಟ್ಟು ವಿಷಲ್ ಹೊಡಿಸ್ತೀನಿ. ಒಂದು 3-4 ವಿಷಲ್ ಹೊಡಿಸ್ಬೇಕಾಗತ್ತೆ. ನೋಡಿ, ಒಂದು ಕಪ್ಪಷ್ಟು ನೀರು ಇಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು. ಇಷ್ಟೆಲ್ಲ ನಾವು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಒಂದು 3-4 ವಿಷಲ್ ಹೊಡ್ಸೋಣ ಬನ್ನಿ. ತುಂಬಾ ಬೇಗ ಆಗುತ್ತೆ ವೀಕ್ಷಕರೇ, ಇದು ತುಂಬ ಈಸಿ. ಸೊಪ್ಪೊಂದು ಸೋಸ್ಕೊಂಡು ತೊಳ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಸಾಕು. ಇದನ್ನು ನಾನು 3-4 ವಿಷಲ್ ಹೊಡಿಸಿದೆ. ನೋಡಿ, ಈ ಥರ ಬೆಂದಿತ್ತು. ಇವಾಗ ನಾವು ಇದನ್ನು ಮುಗುಚ್ಕೊಳ್ಳೋಣ. ನೋಡಿ, ನೀಟಾಗಿ ಸ್ಮ್ಯಾಶ್ ಆಗಬೇಕು. ನಾವು ಮಿಕ್ಸಿನಲ್ಲಿ ರುಬ್ಬಿದ್ರೆ ಎಷ್ಟು ತೆಳ್ಳಕ್ಕಾಗುತ್ತೋ ಅದೇ ಪ್ರಮಾಣದಲ್ಲಿ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬೇಳೆ ಸೊಪ್ಪು ನೋಡಿಕೊಂಡು ಬೇಯಿಸ್ಬೇಕಾಗತ್ತೆ, ಕ್ಲೀನಾಗೆ ಬೆಂದಿರಬೇಕು. ನೋಡಿ, ನಾನು ಈ ಪ್ರಮಾಣದಲ್ಲಿ ಬೇಯಿಸ್ಕೊಂಡಿದ್ದೀನಿ, ಕರೆಕ್ಟಾಗೆ ಬೆಂದಿದೆ. ನೀರು ಮಾತ್ರ ಕಮ್ಮಿ ಆಗಬೇಕಾಗತ್ತೆ. ಇಷ್ಟೇ ಇದ್ದರು ಮತ್ತು ಸಿಂಪಲ್ ರೆಸಿಪಿ. ನೋಡಿ, ರೆಡಿ ಆಗೋಯಿತು ನಮ್ಮ ಪುಂಡಿ ಪಲ್ಯ.
ಇದು ಉತ್ತರ ಕರ್ನಾಟಕದ ಕಡೆ ತುಂಬಾ ಫೇಮಸ್ ಆಗಿರುವಂಥ ಪಲ್ಯ, ಹುಳಿ ಸೊಪ್ಪಿನ ಪಲ್ಯ ಅಥವಾ ಪುಂಡಿ ಪಲ್ಯ. ನೋಡಿ, ಇದನ್ನು ಜೋಳದ ರೊಟ್ಟಿ ಜೊತೆ ಹಾಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.